ಶ್ರೀ ದುರ್ಗಮಾತೆ ಕರುಣಿಸು ಮಾಯೆ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ಶ್ರೀ ದುರ್ಗಮಾತೆ ಕರುಣಿಸು ಮಾಯೆ, ಶ್ರೀ ದುರ್ಗಮಾತೆ ಕರುಣಿಸು ಮಾಯೆ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ನೀ ಜಗದೊಡತಿ ನಿನ ನಂಬಿರುವಿ, ನೀ ಕರುಣಿಸು ತಾಯಿ ಮಹಾಮಾಯೆ. ನೀ ಜಗದೊಡತಿ ನಿನ ನಂಬಿರುವಿ, ನೀ ಕರುಣಿಸು ತಾಯಿ ಮಹಾಮಾಯೆ. ನಿನ್ನಯ ನಾಮವು ಜಪಿಸುವೆ ನಾನು ದೇವಿ ಅನುದಿನವೂ, ನಿನ್ನಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವೂ, ದೇವಿ ಅನುದಿನವೂ, ದೇವಿ ಅನುದಿನವೂ. ಶ್ರೀ ದುರ್ಗಮಾತೆ ಕರುಣಿಸು ಮಾಯೆ, ಶ್ರೀ ದುರ್ಗಮಾತೆ ಕರುಣಿಸು ಮಾಯೆ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದೆ ಬಾಳು ಬರಡಮ್ಮ. ನಿನ್ನ ನಂಬಿರುವೆ, ನೀ ಕರುಣಿಸು, ನೀ ಕರುಣಿಸದೆ ಬಾಳು ಬರಡಮ್ಮ. ನಿನ್ನಯ ನಾಮವು ಜಪಿಸುವೆ ನಾನು ದೇವಿ ಅನುದಿನವು, ನಿನ್ನಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವು, ದೇವಿ ಅನುದಿನವು, ದೇವಿ ಅನುದಿನವು. ಶ್ರೀ ದುರ್ಗಾ ಮಾತೆ ಕರುಣಿಸು ಮಾಯಿ, ಶ್ರೀ ದುರ್ಗಾ ಮಾತೆ ಕರುಣಿಸು ಮಾಯಿ, ಕರುಣಿಸಿ ತಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ತಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ತಾಯಿ ನನ್ನಮ್ಮ ನೀ ತಾಯೇ. ಅಮ್ಮ ಆದಿಶಕ್ತಿ ದುರ್ಗಾ ಮಾತೆ, ಅಮ್ಮ ನಿನ್ನನ್ನು ಎಷ್ಟೊಂದು ಕೊಂಡಾಡಿದ್ರು ಕಡಿಮೆ ಅಮ್ಮ, ಕಡಿಮೆ. ರಾಕ್ಷಸರನ್ನು ಸಂಹರಿಸಿ ಅವರ ರಕ್ತ ದೋಕಳೆ ಆಡಿ ನಿತ್ಯ ಹಗಲಿರುಳು ಜನರ ಸೇವೆಗಾಗಿ ಜಪಿಸಿ ನಮ್ಮನ್ನು ಕಾಪಾಡಲು ಎಂದು ನೀನು ಅವತರಿಸಿ ಬಾರಮ್ಮ, ಅವತರಿಸಿ ಬಾ. ಕನಸಲ್ಲೂ ಕೂಡ ನಿನ್ನ ನಾಮವನ್ನೇ ಜಪಿಸುವ ನಾನು ನನ್ನ ಮೇಲೆ ನಿನಗೆ ಕರುಣೆ ಇಲ್ಲವೇ? ತಂದೆ ತಾಯಿ ಬಂಧು ಬಳಗ ಯಾರು ಇಲ್ಲದ ಅನಾಥೆ ನಾನು. ಆದರೆ ತಿಪ್ಪೆಯಲ್ಲಿ ಬಿದ್ದ ನನ್ನನ್ನು ಯಾವ ರಕ್ತಕ್ಕೆ ಹುಟ್ಟಿದೇನೋ ನನಗೆ ಗೊತ್ತಿಲ್ಲ. ಅನಾಥಳಾಗಿ ಬಿದ್ದ ನನ್ನನ್ನು ಎತ್ತುಕೊಂಡು ಬಂದು ಈ ಮನೆಗೆ ಈ ಮನೆಗೆ ಕರೆದುಕೊಂಡು ಬಂದ ನನ್ನನ್ನ. ಆದರೆ ನನ್ನ ಪಾಲಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೇ ನನ್ನನ್ನ ಆಗಿರುವಾಗ ತಾಯಿ ನಿನ್ನ ಆಶೀರ್ವಾದ ಕೂಡ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ಏನು ನನ್ನನ್ನು ಹಗಲಿರುಳು ಈ ಭೂಮಿ ಸೇವೆ ಮಾಡ್ತಾ ಇದ್ದಾನೆ. ಭೂಮಿ ಸೇವೆ ಮಾಡ್ತಿರುವ ನನ್ನಣ್ಣನಿಗೆ ಯಾವ ರೀತಿ ಕೊಂದು ಕೊರತೆ ಬರ್ದ ಹಾಗೆ ಕಾಪಾಡುವ ಭಾರ ನಿನ್ನಲ್ಲಿ ಕುಡಿದೆ ತಾಯಿ, ನಿನ್ನಲ್ಲಿ.
ಜ್ಯೋತಿ, ಜ್ಯೋತಿ,
ಯಾಕಣ್ಣ ಏನಾಯ್ತು?
ಏನಾಯ್ತು? ಹ್ಮ್ ನಿನ್ನನ್ನು ಬಹಳ ಬುದ್ಧಿವಂತೆ ಅಂತ ತಿಳ್ಕೊಂಡಿದ್ದೆ, ಆದರೆ ನೀನು ಈ ರೀತಿ ನನಗೆ ಮೋಸ ಮಾಡ್ತೀನೆಂದು ನಾನು ತಿಳಿದಿರಲಿಲ್ಲ.
ಯಾಕಣ್ಣ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ ಅಣ್ಣ? ನಿಜ ಹೇಳ್ಬೇಕಂದ್ರೆ ನಾವು ಯಾವ ತಪ್ಪನ್ನು ಮಾಡಿಲ್ಲಣ್ಣ, ಯಾವ ತಪ್ಪನ್ನು ಮಾಡಿಲ್ಲ. ನಾವಿಬ್ಬರು ಒಡ ಹುಟ್ಟಿದ ಆಗದರೆ ಇಲ್ಲದೆ ಇರ್ಬೋದು, ಆದ್ರೆ ನನ್ನ ಆ ದುರ್ಗಾ ಮಾತೆ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನಾವಿಬ್ಬರು ತಾಯಿ ಒಬ್ಳೇ ಅಂತ ನನ್ನ ಅಂತರಾಳದ ಮಾತು ಕೂಗಿ ಕೂಗಿ ಹೇಳ್ತಾ ಇದೆ. ಅಷ್ಟೇ ಇಲ್ಲಣ್ಣ, ಏನು ಅರಿಯದ ನಾನು ಏನೋ ಒಂದು ತಪ್ಪನ್ನು ಮಾಡಿದರೂ ಕೂಡ ನೀನು ದಯವಿಟ್ಟು ದೊಡ್ಡ ಮನಸ್ಸನ್ನು ಮಾಡಿ ನನ್ನನ್ನು ಕ್ಷಮಿಸಣ್ಣ, ಕ್ಷಮಿ.
ಎಂಥ ಮೃದುವಾದ ಹೃದಯ ನಿನ್ನದು ತಂಗಿ. ತಂಗಿ, ಸುಮ್ಮನೆ ನಾನು ಬಿರುಸು ನುಡಿನೂ ಹೇಳಿದೆ,
ಅಣ್ಣ.
ಆದರೆ ನಿನ್ನ ಮೃದುವಾದ ಮನಸ್ಸಿಗೆ ಸಿಡಿಲು ಬಡಿದಂತಾಯಿತು. ನಿನ್ನ ಈ ಹೃದಯಕ್ಕೆ ನಿನ್ನ ತಪ್ಪನ್ನು ಕಂಡು ಹಿಡುವಷ್ಟು ನಾನು ಜಾಣಲ್ಲಮ್ಮ ಈ ಶಿವಣ್ಣ.
ಅಣ್ಣ, ಹಾಗಾದರೆ ಮತ್ತೆ ಯಾವ ಮಾತಿಗೆ ಹಾರೈಸಿದೆ ಹೇಳಣ್ಣ, ಹೇಳು.
ಇವತ್ತು ವಿಜಯದಶಮಿ.
ಹೌದಣ್ಣ, ಮತ್ತೇಕೆ ಮುಂಚೆ ನನಗೆ ಹೇಳಲಿಲ್ಲ ಅಣ್ಣ? ಮೊದಲು ನನಗೆ ಆಶೀರ್ವಾದ.
ಸ್ವಾರ್ಥಕವೈತಿ ತಂಗಿ, ನಿನ್ನನ್ನು ನನ್ನ ಸಹೋದರಿಯೇ ಎಂದು ಸ್ವೀಕರಿಸಿದಕ್ಕೆ. ತಂಗಿ, ನೀನು ತಬಲಿಯಲ್ಲ, ನೀನು ನನ್ನ ಸ್ವಂತ ತಂಗಿಯಂತೆ ತಂಗಿ.
ಅಣ್ಣ, ಅಣ್ಣರ ಅಂಗಳದಲ್ಲಿ ಬದುಕುತ್ತಿರುವ ನನ್ನನ್ನು, ಅಂತ ರಾಕ್ಷಸರ ಕೊಲದಲ್ಲಿ ನಿಂತ ನನ್ನನ್ನು ಈ ಮನೆಯ ಅರಮನೆಗೆ ಕರೆದುಕೊಂಡು ಬಂದು ಗರತಿಯ ಸ್ಥಾನದಲ್ಲಿ ನನ್ನನ್ನು ನಿಲ್ಲಿಸಿದೀಯಾ? ನಿಜ ಹೇಳ್ಬೇಕಂದ್ರೆ ಇದಕ್ಕಿಂತ ಭಾಗ್ಯ ನನಗೇನು ಬೇಕಣ್ಣ? ಇದಕ್ಕಿಂತ ಭಾಗ್ಯ ನನಗೇನು ಬೇಕು? ನಿಜ ಹೇಳ್ಬೇಕಂದ್ರೆ ನನ್ನ ಜನ್ಮ ಸ್ವಾರ್ಥಕವಾಯ್ತಣ್ಣ, ನನ್ನ ಜನ್ಮ ಸ್ವಾರ್ಥಕವಾಯ್ತು.
ಸ್ವಾರ್ಥಕವಾಯಿತು ಜ್ಯೋತಿ, ಸ್ವಾರ್ಥ. ನಿನ್ನನ್ನು ತಂಗಿಯನ್ನು ಸ್ವೀ ಸ್ವೀಕರಿಸಿದ್ದಕ್ಕೆ ಸ್ವಾರ್ಥಕವಾಯಿತು ಜ್ಯೋತಿ. ನೀನು ತಬಲಿಯಲ್ಲ, ನನ್ನ ಸ್ವಂತ ಸಹೋದರಿಯಂತೆ.
ಕೇಳಲ್ಲ ಅದ್ಯಾವ ಮಾತು ಅಂತ ಅಣ್ಣ. ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನನಗೆ ನೀನಾಗಿರುವಾಗ ತಂಗಿ ನಿನ್ನದೊಂದು ಮಾತು ಹೇಳಬೇಕು ಅಂತ ಹೇಳ್ತಾ ಇದೆಯಲ್ಲ, ಅದರ ಬದಲಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡು ತಂಗಿ ಅಂತ ಕೇಳಬಾರ್ದೇ ನನ್ನ? ಹೇಳಲ್ಲ, ಸಂಕೋಚವೇಕೆ? ಒಂದು ಮಾತೇಕೆ? ಈ ನನ್ನ ಮುದ್ದು ಅಣ್ಣನ ಮಾತು ನೂರು ಮಾತನ್ನು ಹೇಳಿದರೂ ಕೂಡ ಚಾಚು ತಪ್ಪದೆ ನಾನು ನಡೆಸಿಕೊಡ್ತೀನಿ. ಹೇಳಲ್ಲ ಅದ್ಯಾವ ಮಾತು ಅಂತ.
ತಂಗಿ, ನಾವು ಮನುಷ್ಯರು, ಮಾನವನಾಗಿ ಹುಟ್ಟಿದ ಮೇಲೆ ಮನುಷ್ಯರ ಮೇಲೆ ನಂಬಿಕೆ ವಿಶ್ವಾಸ ಇಡುವುದು ಮಾನವನ ಮೂಲ ಧರ್ಮ. ಅದರಂತೆ ನೀನು ಸ್ವಂತ ತಂಗಿಯಲ್ಲ ಎಂದು ಇಡೀ ಜ ಇಡೀ ಜನರಿಗೆ ಗೊತ್ತು. ಅದರಂತೆ ಈ ಊರಿನ ಜನಗಳ ಬಾಯಿಂದ ಬಿರುಸು ನುಡಿಯನ್ನು ಕೇಳಿ ನೀನು ಯಾವಾಗಲೂ ಅಗಲಿ ಹೋಗಬೇಡ ತಂಗಿ, ಯಾವಾಗಲೂ ಅಗಲಿ ಹೋಗಬೇಡ.
ಅಣ್ಣ,
ತಂಗಿ, ಗಂಡು ಹೆಣ್ಣು ಎಂಬ ಕೂಡಲೇ ಸೂಳೆ ಎಂಬ ಸಂಶಯ ಕಟ್ಟಿ ಸಂಶಯ ಸರಮಾಲೆ ನನ್ನ ಕೊರಳಿಗೆ ಹಾಕುತ್ತಾರಮ್ಮ ಈ ಊರಿನ ಜನರು. ಶಿವಣ್ಣ ಸಾಕಿದ ತಂಗಿ ಅನೈತಿಕ ಸಂಬಂಧ ಬೆಳೆಸಿದೆ ಎಂದು ಹಾಡಬಾರದ ಮಾತನ್ನು ಆಡಿ ನನ್ನ ಹೃದಯವನ್ನೇ ಚೂರು ಚೂರು ಮಾಡಿಬಿಟ್ಟರಮ್ಮ ಇಂದು ಈ ಊರಿನ ಜನರು.
ಅಣ್ಣ, ಏನ್ ಹೇಳ್ತಾ ಇದೀಯಣ್ಣ ನೀನು? ಕತ್ತೆಗೇನು ಗೊತ್ತು ಕಸ್ತೂರಿಯ ವಾಸನೆ ಅಂದಾಗ ನಮ್ಮಿಬ್ಬರ ಸಂಬಂಧದ ಬಗ್ಗೆ ಈ ಊರ ಜನರಿಗೆ ಏನು ಗೊತ್ತಣ್ಣ? ಏನು ಗೊತ್ತು ಅಣ್ಣ? ಈ ಊರ ಜನರು ನಮ್ಮಿಬ್ಬರ ಸಂಬಂಧ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡ್ತಾ ಇದ್ದಾರಲ್ಲ, ಅವರ ಬುದ್ಧಿ ಶೂನ್ಯವಾಗಲಿ. ಒಂದಿಲ್ಲ ಒಂದು ದಿನ ಈ ಊರ ಜನರಿಗೆ ಗೊತ್ತಾಗುತ್ತದೆ ನಮ್ಮಿಬ್ಬರ ಸಂಬಂಧ ಎಂಥದ್ದು ಅಂತ. ಅಣ್ಣ ತಂಗಿಯರ ಸಂಬಂಧ ಜನ್ಮ ಜನ್ಮದ ಅನುಬಂಧ ಅಣ್ಣ. ಇಂದಿಲ್ಲ ನಾಳೆ ಆದರೂ ಅಣ್ಣ ತಂಗಿಯರ ಸಂಬಂಧ ಗೊತ್ತಾಗ್ತಿದ್ದಣ್ಣ, ಈ ಊರ ಜನರಿಗೆ ಗೊತ್ತಾಗ್ತೈತಿ.
ನಿಜ ಜ್ಯೋತಿ, ನಿಜ ಜ್ಯೋತಿ. ನರಕ ಎಂಬ ನೀಲ ಕನ್ನಡಕ ಕಣ್ಣಿಗೆ ಕಟ್ಟಿಕೊಂಡು ಕಂಡವರೆಲ್ಲ ಕಾಮುಕರೆಂದು ತಿಳಿದಿರುವ ಈ ಸಮಾಜಕ್ಕೆ ನಾವು ತಕ್ಕ ಪಾಠ ಕಲಿಸಬೇಕು. ಸಹೋದರಿಯನ್ನು ಸೂಳೆ ಎಂದು ಹೇಳಿರುವ ಈ ಜನರಿಗೆ, ಈ ಸಮಾಜಕ್ಕೆ ಸಹೋದರಿ ಸೂಳೆಯಲ್ಲ ಸಹೋದರಿ ಎಂದು ಎತ್ತಿ ತೋರಿಸುತ್ತಾನೆ ಆ ದುರ್ಗಾ ಮಾತೆಯ ಸಾಕ್ಷಿಯಾಗಿ. ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರೆಂದು ತಿಳಿದವರಿಗೆ ಅಧರ್ಮಕರಿಯರಿಗೆ ನಾಮಕರಣ ಮಾಡಿದೆ ಈ ಸಮಾಜ.
ಹೌದಣ್ಣ, ಅಷ್ಟೇ ಇಲ್ಲಣ್ಣ, ಅಂಥವರಿಗೆ ಗೌರವವನ್ನು ಕೊಟ್ಟು ಚೇರ್ ಮೇಲೆ ಕುಂದಿರಿಸಿ ಸನ್ಮಾನ ಮಾಡುತ್ತಾರೆ ಈ ಜನ. ಇನ್ನು ಸಜ್ಜನರಿಗೆ ಎಂಥ ಒಳ್ಳೆಯದನ್ನು ಬಯಸಿದ್ರು ಕೂಡ ಅಂಥವ್ರಿಗೆ ಕೆಟ್ಟ ನುಡಿಯನ್ನು ಆಡಿ ಅಂಥವರಿಗೆ ಕತ್ತಿ ಮೇಲೆ ಕೈ ಇಟ್ಟು ಆಚೆ ದೂಡುತ್ತಾರೆ ಈ ಜನ. ಛೇ, ಈ ಜನರಿಗೆ ಏನು ಹೇಳ್ಬೇಕನ್ನೋದು ಒಂದು ಅರ್ಥವಾಗ್ತಾ ಇಲ್ಲ.
ಹೋಗ್ಲಿ ಬಿಡು ಜ್ಯೋತಿ, ಯಾವ ತರಿ ತರಗತಿಗೆ ಯಾವ ಪಾಠ ಕಲಿಸಬೇಕು ಆ ಶಿಕ್ಷಕ ದೇವರು ಮೀರಿದ್ದಾನೆ. ಅವನ ಇಚ್ಛೆ ಅವನ ತ್ಯಾಗದಂತೆ ಎಲ್ಲವನ್ನು ನಡೆಸುತ್ತಿರುವಾಗ ನಮ್ಮಂಥ ನರ ಪ್ರಾಣಿಗಳ ಪಾಡೇನು? ಹಾ ಜ್ಯೋತಿ, ತೆಗೆತೋಗಿ ಈ ಬನ್ನಿ ಎಂಬ ಬಂಗಾರವನ್ನು.
ಅಣ್ಣ, ಈ ನಿನ್ನ ಹೃದಯದಲ್ಲಿ ಬಂಗಾರದ ಹಾಗೆ ಸ್ಥಾನ ಕೊಟ್ಟಿದೀಯಾ ನನಗೆ. ಬಂಗಾರದಂತ ನನ್ನ ಅಣ್ಣ ನನ್ನ ಹತ್ತಿರ ಇರುವಾಗ ಈ ಬಂಗಾರ ಯಾರಿಗೆ ಬೇಕಣ್ಣ? ಯಾರಿಗೆ ಬೇಕು ಅಣ್ಣ?
ಅಯ್ಯೋ ಹುಚ್ಚಿ, ಇದು ಇದು ಸಾಮಾನ್ಯ ಬಂಗಾರವಲ್ಲ.
ಹಿಂದಿನಿಂದ ಸಂಪ್ರದಾಯದ ಬಂದಂತ ಬನ್ನಿ ಎಂಬ ಬಂಗಾರ ಇದು. ತಂಗಿ, ನಾಗರಿಕರು ಎಲ್ಲರೂ ಒಂದು ಮಾಡಿಸುವ ಬನ್ನಿ ಎಂಬ ಬಂಗಾರ ಇದು.
ಅಣ್ಣ, ಹಾಗಾದ್ರೆ ಈ ವಿಜಯದಶಮಿ ಎಂದು ಈ ನಿನ್ನ ತಂಗಿಗೆ ಆಶೀರ್ವಾದ ಮಾಡೋಣ.
ಆ ದೇವರು ನಿನಗೆ ಮಾಂಗಲ್ಯ ಭಾಗ್ಯ ಕೊಡಲಿ ತಂಗಿ.
ಅಯ್ಯೋ ಅಣ್ಣ, ಇದೇನಣ್ಣ ಪ್ರತಿ ವರ್ಷ ನೀನು ನೂರು ವರ್ಷ ಚೆನ್ನಾಗಿರು ಅಂತ ಆಶೀರ್ವಾದ ಮಾಡುತ್ತಿದ್ದೆ. ಇದೇನಣ್ಣ ಇವತ್ತು ಸುಮಂಗಲಿಯಾಗಿ ಬಾಳು ಅಂತ ಆಶೀರ್ವಾದ ಮಾಡ್ತಾ ಇದೆಯಲ್ಲ, ಯಾಕಣ್ಣ?
ಜ್ಯೋತಿ, ಇಷ್ಟು ದಿವಸ ನೀನು ಸಣ್ಣವಳ ಮಗುವಾಗಿದೆ, ಈಗ ನೀನು ದೊಡ್ಡವಳಾಗಿಲ್ಲವೇ? ಹೌದಾ? ಬೇಗ ನಿನ್ನ ವರವನ್ನು ಹುಡುಕಿ ನಿನ್ನ ಮದುವೆ ಮಾಡಿಬಿಟ್ಟರೆ ನನ್ನ ತಲೆ ಮೇಲಿನ ಭಾರ ಕಡಿಮೆಯಾಗುತ್ತದೆ.
ಅಯ್ಯೋ ಹೋಗಣ್ಣ, ಏನ್ ಮಾತನಾಡ್ತಾ ಇದೀಯ? ಮದ್ವಿನಾ? ಇಲ್ಲ ಇಲ್ಲ ಇಲ್ಲ, ನಾನು ಮದ್ವೆ ಆಗೋದಿಲ್ಲ. ಯಾಕಂದ್ರೆ ಈ ನನ್ನ ಮುದ್ದು ಅಣ್ಣನ ಬಿಟ್ಟು ಹೋಗಲಿಕ್ಕೆ ನನಗೆ ಮನಸ್ಸೇ ಇಲ್ಲ. ಯಾವಾಗಲೂ ನೂರು ವರ್ಷ ನಿನ್ನ ಪಕ್ಕದಲ್ಲಿ ಇರ್ಬೇಕೆನ್ನೋದೇ ನನ್ನ ಆಸೆ ಅಲ್ಲ. ತಾಳಿ ಕಟ್ಟಿಸಿಕೊಂಡು ಅವನ ಪಕ್ಕದಲ್ಲಿ ಇದ್ದು ನಾನು ಆಳಾಗಿ ದುಡಿಯೋದಕ್ಕಿಂತ ನನ್ನ ಅಣ್ಣನ ಹತ್ತಿರ ಇದ್ದು ಅರಸನಾಗಿ ಉಂಡು ಅರಸನಾಗಿ ಬಾಳುತ್ತೇನೆ. ಅಣ್ಣ, ನನಗೆ ಮದುವೆ ಇಷ್ಟ ಇಲ್ಲಣ್ಣ.
ಹುಚ್ಚಿ, ಹೆಣ್ಣು ಎಂದು ಕೂಡಲೇ ಆ ಪರಮಾತ್ಮ ಎರಡು ಸ್ಥಾನವನ್ನು ನಿರ್ಮಿಸುತ್ತಾನೆ. ಒಂದು ಒಂದು ಸ್ಥಾನ ಹುಟ್ಟಿದ ಮನೆ, ಇನ್ನೊಂದು ಸ್ಥಾನ ಕೊಟ್ಟ ಮನೆ. ಆದರೆ ಈ ನಿನ್ನ ಅಣ್ಣ ಈ ಸ್ಥಾನದಿಂದ ನಿನ್ನ ಯಾವತ್ತೂ ಬೇರ್ಪಡಿಸುತ್ತಿಲ್ಲ. ತಂಗಿ, ನನಗೆ ಎಂಥದೇ ಕಷ್ಟವಾದರೂ ನಿನ್ನನ್ನು ಒಳ್ಳೆಯ ವರವನ್ನು ಹುಡುಕಿ ಈ ಮನೆಯಲ್ಲೇ ಇರುವಂತೆ ಮಾಡುತ್ತೇನೆ. ತಿಳಿಯಿತೆ?
ಅಬ್ಬಾ, ಇಂಥ ಅಣ್ಣ ನಾನು ಪಡಿಬೇಕಾದ್ರೆ ಏಳೇಳು ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೇನೆ. ನನ್ನಣ್ಣ, ನನ್ನ ಮುದ್ದು ಅಣ್ಣ, ಇವನು ಬರೇ ಸಾಮಾನ್ಯವನಲ್ಲ. ನನ್ನಣ್ಣ ಅಂದ್ರೆ ಹೊಲೆ ರಾಜ ಹೊಲೆ ಇದ್ದ ಹಾಗೆ. ಅಣ್ಣ, ಈ ಸಂತೋಷ ಸಮಯದಲ್ಲಿ ಬಾ ಅಣ್ಣ, ಇಬ್ಬರು ಸೇರಿ ಹಾಡಿ ನಲಿಯೋಣ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನಮಲಿದಾಡಲು ಬಾಳು ಹಾಳಾಗಲಿ. ದೈವ ತಂದಂತವರ ನೀನು ಈ ಅಣ್ಣಗೆಂದು, ದೈವ ತಂದಂತವರ ನೀನು ಈ ಅಣ್ಣಗೆಂದು, ನನ್ನ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ತಂಗಿ ನಿನ್ನ ನಾನು ಮೆರುವೆ.
ಮತ್ತೆ ಹೌದಾ
ತಂಗಿ ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗುಳು ಹಾಡಿ ಪಕ್ಕದೆ ಕುಂತು ಗಾಳಿ ಬೀಸುವೆ, ನಿನಗೆ ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ಒಬ್ಬ ಚೆಲುವ
ಮಾಲೆ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡುವ, ಜೋಡಿ ಸ್ವರದ
ಹೌದಾ?
ನಾದಸ್ವರದ
ಜೋಡಿ ಜೊತೆಗೆ ತಂಗಿ ನಿನ್ನ ಮೈಯ ಮೆರುವೆ.
ತಂಗಿ ನಿನ್ನನ್ನು ಶ್ರೀಗಂಧದ
ಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗುಳು ಹಾಡಿ ಪಕ್ಕದೆ ಕುಂತು ಗಾಳಿ ಬೀಸುವೆ, ನಿನಗೆ ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಅಣ್ಣಗೆಂದು, ದೈವ ತಂದಂತವರ ನೀನು ಈ ಅಣ್ಣಗೆಂದು. ನನ್ನ
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ನಗೆ ಹಾಡಾಗಲಿ, ನಗೆ ಹಾಡಾಗಲಿ.
ಬಾರಣ್ಣ, ಕುಣಿದು ಕುಣಿದು ತುಂಬಾನೇ ಹೊಟ್ಟೆ ಹಸ್ತಿರ್ಬೇಕು. ನಿನ್ಗೋಸ್ಕರ ಬಿಸಿ ಬಿಸಿಯಾದ ಹೋಳಿಗೆ ಮಾಡಿದ್ದೇನೆ, ಬಾಣ ಇಬ್ಬರು ಸೇರಿ ಊಟ ಮಾಡೋಣ.
ಆಯ್ತು ನಡಿ ತಂಗಿ.
ಈ ಎಂಟದೆಯ ದಶಕಂಠ ರಾವಣನು ಬೆಚ್ಚಿಸಿ ರೊಚ್ಚಿಗೇಳಿಸಲು ಆದ್ರೂ ಶಕ್ತಿ ನನ್ನನ್ನು ಹುಚ್ಚಿಡಿದಿದೆ. ವಿವಿಧ ನಾಟ ಲಿಖಿತನಾದ ಆ ವಿಧಾತನೇ.
ತನ್ನ ವಿಧಾಟವನ್ನು ಹೊಟ್ಟೆಗಿಟ್ಟು ನನ್ನ ಪಾದದಲ್ಲಿಟ್ಟು ಪಂಚಾಂಗ ಪುರೋಹಿತನಾಗಿ ಬಂದಿದ್ದಾನೆ ಆ ಬ್ರಹ್ಮ. ಹಾಗಾದರೆ ಹಾಗಾದರೆ ನನಗೆ ಕಾಡುತ್ತಿರುವ ಈ ಭ್ರಾಂತಿ, ಈ ಭ್ರಾಂತಿ ಕ್ಷಣಚಿತ್ತ ಕ್ಷಣಪ್ರೀತರಾದ ನವಗ್ರಹಗಳ ಭ್ರಾಂತಿ, ಆ ನವಗ್ರಹಗಳ ಭ್ರಾಂತಿ ನನ್ನ ಪಾದದಲ್ಲಿ ಇಟ್ಟು ಅವರ ಹೆಗಲು ಮುರಿಯುತ್ತೇನೆ. ಹೆಗಲು. ಹಾಗಾದರೆ ನನಗೆ ನಿಮಿಷ ನಿಮಿಷಕ್ಕೂ ಕಾಡುತ್ತಿರುವ ಆ ಕಾಣದ ಕೈ ಯಾವುದು? ಯಾವುದು ಆ ಕೈ? ಈ ಊರ ಕೆರೆಯಲ್ಲಿ ಸತ್ಯ ಎಂಬ ನೀರಿನೊಳಗೆ ನಿತ್ಯ ಮಾನವರು ಮೊಸಳೆಯಂತೆ ಈಜುತ್ತಾರೆ. ಈ ಊರಲ್ಲಿ ಈ ಶ್ರೀಕಾಂತ ಗೌಡರೆಂದರೆ ಸಾಕು, ಷಂಡರಾಗಿ ಓಡಿ ಹೋಗ್ತಾರೆ. ಇಲ್ಲಿ ನನ್ನದೇ ಅಧಿಕಾರ, ನನ್ನದೇ ನ್ಯಾಯ. ಈ ಊರಿನ ಜನರಿಗೆ ನನ್ನ ಮಾತೇ ವೇದ ವಾಕ್ಯ. ಬರೀ ನಾನು ಕಾಲಲ್ಲಿ ತೋರಿಸಿದ್ರೆ ಸಾಕು, ಈ ಊರಿನ ಜನರು ಅದನ್ನು ತಲೆಯ ಮೇಲೆ ಹೊತ್ತಿ ಕೆಲಸ ಮಾಡಿಕೊಡ್ತಾರೆ. ಈ ಊರಿನ ಬಡ ನಾಯಿಗಳು. ऊपर वाला ने रॉन्ग हो सकता है, लेकिन ये डॉन, ये डॉन कभी नहीं रॉन्ग हो सकता। इस इलाका में सिर्फ अपन का ही चलता है। ए, इंतजार करना, मैं फिर जरूर आऊंगा।
ಹೇ.